ನಮಸ್ಕಾರ, ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಅವತ್ತು ವಿಧಾನಸೌಧದ ಎದುರು ಕುಳಿತಿದ್ರು ಎಚ್ ಡಿ ದೇವೇಗೌಡ. ಹಾಸನ ಜಿಲ್ಲೆಯ ದೊಡ್ಡಹಳ್ಳಿಯಲ್ಲಿ ಗೋಲಿಬಾರ್ ನಡೆದಿತ್ತು. ಮೂವರು ರೈತರು ಅಸುನೀಗಿದ್ದರು. ಆಗ ರಾಜ್ಯದಲ್ಲಿ ಇದ್ದುದು ಗುಂಡೂರಾವ್ ಸರ್ಕಾರ. ಗುಂಡೂರಾವ್ ರಾಜೀನಾಮೆಗೆ, ಅದರಲ್ಲೂ ಬಹಳ ಪ್ರಮುಖವಾಗಿ ಎಚ್ ಸಿ ಶ್ರೀಕಂಠಯ್ಯ ಅವರ ರಾಜೀನಾಮೆಗೆ ಒತ್ತಾಯಿಸಿ ದೇವೇಗೌಡರು ನಡೆಸ್ತಾ ಇದ್ದಂಥ ಧರಣಿ ಅದು. ಈ ಧರಣಿ ಬೆಂಬಲ ಕೊಡೋದಕ್ಕೆ ಜನತಾ ಪಕ್ಷದ ಅಂದಿನ ರಾಷ್ಟ್ರೀಯ ನಾಯಕರುಗಳು ಕೂಡ ಆಗಮಿಸಿದ್ರು. ಚಂದ್ರಶೇಖರ್ ಅವರು ಬಂದಿದ್ದರು. ಹಾಗೆಯೇ ಜನತಾ ಪಕ್ಷದ ರಾಷ್ಟ್ರೀಯ ಕಾರ್ಯದರ್ಶಿ, ಪ್ರಧಾನ ಕಾರ್ಯದರ್ಶಿಯಾಗಿದ್ದ ರಾಮಕೃಷ್ಣ ಹೆಗಡೆ ಕೂಡ ಆವತ್ತು ಬಂದೆಳೆದಿದ್ದರು. ಗುಂಡೂರಾವ್ ಸರ್ಕಾರದ ಮೇಲೆ ಒತ್ತಡ ಹೇರಲಾಗ್ತಾ ಇತ್ತು, ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಸರ್ಕಾರ ರಾಜೀನಾಮೆ ಕೊಡಬೇಕು. ಸೊ ಅವತ್ತು ಮಧ್ಯಾಹ್ನ ಮೂರು ಗಂಟೆಗೆ ಹೆಗಡೆಯವರು ತಮ್ಮ ಮನೆ ಕೃತಿಕಾದಲ್ಲಿ ಒಂದು ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದರು. ನಾನಾಗ ಮುಂಜಾನೆ ಪತ್ರಿಕೆಯಲ್ಲಿ ಕೆಲಸ ಮಾಡ್ತಾ ಇದ್ದೆ. ಮುಂಜಾನೆ ಪತ್ರಿಕೆಯ ಮಾಲೀಕರು ವೀರಪ್ಪ ಮೊಯ್ಲಿ ಅವರು. ಸೊ ಈ ಕಾರಣಕ್ಕೆ ಅದು ಕಾಂಗ್ರೆಸ್ನ ಮೊಯ್ಲಿಯವರ ಪತ್ರಿಕೆ ಆಗಿತ್ತು. ನಾನು ಅವತ್ತು ಪತ್ರಿಕಾಗೋಷ್ಠಿಗೆ ಹೋಗಿದ್ದೆ. ಮೂರು ಗಂಟೆಗೆ ಸರಿಯಾಗಿ ಕೃತಿಕಾಕ್ಕೆ ಹೋದೆ. ನಾನು ಅವಾಗ ಕಬ್ ರಿಪೋರ್ಟರ್, ನನಗೆ ಇಪ್ಪತ್ತು ವರ್ಷ ವಯಸ್ಸು. ಪತ್ರಿಕಾಗೋಷ್ಠಿಗೆ ನನ್ನ ಜೊತೆ ಟೈಮ್ಸ್ ಆಫ್ ಡೆಕ್ಕನ್ ಅಂತ ಒಂದು ಇಂಗ್ಲೀಷ್ ಪತ್ರಿಕೆ ಕೂಡ ಈ ಗುಂಪಿನಿಂದ ಬರ್ತಾ ಇತ್ತು. ಅದರ ವರದಿಗಾರ ಶಾಂತಾರಾಮ್ ಬಂದಿದ್ದರು. ನಾವಿಬ್ಬರು ಹೋಗಿ ಪತ್ರಿಕಾಗೋಷ್ಠಿಯಲ್ಲಿ ಕುಳಿತರು. ಹೆಗಡೆ ನಮ್ಮನ್ನು ಪರಿಚಯ ಮಾಡಿಕೊಂಡ್ರು. ಭಾಳ ಹೊತ್ತಿನವರೆಗೆ ಬೇರೆ ವರದಿಗಾರರು ಬರಲೇ ಇಲ್ಲ. ಹೆಗಡೆ ಹೇಳಿದ್ರು, ಕೇಸರಿ ಬಾತ್ ಮಾಡಿಸಿದ್ದೀನಿ ರೀ, ತಿಂದ್ಕೊಂಡು ಹೋಗಿ. ನಾನು ಹೇಳಿದೆ, ಪತ್ರಿಕಾಗೋಷ್ಠಿ ಇಲ್ವಾ ಅಂದೆ. ನೋಡಿ, ನಿಮ್ಮದು ಮೊಯ್ಲಿಯವರ ಪತ್ರಿಕೆ ಅಲ್ವಾ, ಸೊ ಅದರಲ್ಲಿ ನನ್ನ ಸುದ್ದಿ ಬರಲ್ಲ, ಸುಮ್ಮನೆ ಕಂಠ ಶೋಷಣೆ ಮಾಡ್ಕೊಳ್ಳೋದ್ರಲ್ಲಿ ನನ್ನ ನಂಬಿಕೆ ಇಲ್ಲ, ಬೇರೆ ಪತ್ರಿಕೆ ವರದಿಗಾರರು ಕೂಡ ಬಂದಿಲ್ಲ ಅಂದರು ಹೆಗಡೆ.
ನಾನು ಹೇಳಿದೆ, ನೋಡಿ, ಒಬ್ಬ ರಾಜಕಾರಣಿ ಒಂದು ಪತ್ರಿಕಾಗೋಷ್ಠಿಯನ್ನು ಕರೆದ ಮೇಲೆ ನಡೆಸ್ಕೊಡ್ಬೇಕಾದ್ದು ಅವನ ಧರ್ಮ. ಯಾವ ಪತ್ರಿಕೆ ಯಾರ ಪರವಾಗಿದೆ ಇಲ್ಲ ಅನ್ನುವ ಒಂದು ಆಯ್ಕೆಯ ಮೇಲೆ ನೀವು ಪತ್ರಿಕಾಗೋಷ್ಠಿ ನಡೆಸಬೇಕು ಬೇಡವೋ ಅನ್ನುವ ತೀರ್ಮಾನವನ್ನು ತೆಗೆದುಕೊಳ್ಳೋದಕ್ಕೆ ಸಾಧ್ಯ ಇಲ್ಲ, ಇದು ಸರಿಯಾದುದಲ್ಲ ಅಂತ. ಅದು ಹೆಗಡೆ ಮತ್ತು ನನ್ನ ನಡುವಿನ ಮೊದಲ ಭೇಟಿ, ಪತ್ರಿಕೋದ್ಯಮಿಯಾಗಿ ಮೊದಲ ಭೇಟಿ. ಸೊ ಅವರು ಒಂದು ನಿಮಿಷ ವಿಚಲಿತರಾದಂತೆ ಕಂಡರು. ಪತ್ರಿಕಾಗೋಷ್ಠಿ ನಡೆಸಿದರು, ಯಾಕೆ ಗುಂಡೂರಾವ್ ಸರ್ಕಾರ ರಾಜೀನಾಮೆ ನೀಡಬೇಕು ಅನ್ನೋದನ್ನು ವಿವರಿಸಿದರು. ಪತ್ರಿಕಾಗೋಷ್ಠಿ ಅರ್ಧ ಆದಮೇಲೆ ಇನ್ನೂ ಕೆಲವು ವರದಿಗಾರರು ಬಂದರು, ಪ್ರಜಾವಾಣಿ, ಕನ್ನಡ ಆ್ಯಂಡ್ ಅದರ್ಸ್. ಪತ್ರಿಕಾಗೋಷ್ಠಿ ಮುಗೀತು. ನಾನು ಅಲ್ಲಿಂದ ಕಚೇರಿಗೆ ಹೊರಟೆ. ನಾನು ಹೆಗಡೆ ಅಂತ ಒಬ್ಬ ರಾಜಕಾರಣಿಯ ಜೊತೆ ವಾದ ಮಾಡಿದ್ದೆ, ಜಗಳ ಮಾಡಿದ್ದೆ, ಪತ್ರಿಕೋದ್ಯಮದ ನೀತಿಯ ಬಗ್ಗೆ ಮಾತನಾಡಿದ್ದೆ. ನಮ್ಮ ಪತ್ರಿಕೆ ಸಂಪಾದಕರು ಎಸ್ ವಿ ಜಯಶೀಲ್ ರಾವ್ ಅವರು ಪ್ರಾಮಾಣಿಕ ಪತ್ರಕರ್ತರು, ಅವರು ಯಾವ ಸುದ್ದಿಯನ್ನು ನಿರಾಕರಣೆ ಮಾಡಲ್ಲ, ಎಲ್ಲವನ್ನು ಹಾಕ್ತಾರೆ ಅಂತ ಕೂಡ ವಾದ ಮಾಡಿದ್ದೆ. ಇದನ್ನೇ ಯೋಚನೆ ಮಾಡ್ತಾ ನಾನು ಬಂದೆ. ಪ್ಯಾಲೇಸ್ ಗುಟ್ಟೆಹಳ್ಳಿಯಲ್ಲಿ ನಮ್ಮ ಆಫೀಸ್ ಇತ್ತು. ನೇರವಾಗಿ ಸಂಪಾದಕರ ಹತ್ರ ಹೋದೆ, ಸರ್ ಹೀಗಾಯಿತು, ಜಗಳ ಮಾಡಿದ್ದೀನಿ, ಸುದ್ದಿ ಹಾಕಲೇಬೇಕು. ಅವರಂದ್ರು, ಇಲ್ಲ ಇಲ್ಲ, ನಾವು ಯಾವ ಸುದ್ದಿಯನ್ನು ನಿರಾಕರಣೆ ಮಾಡಲ್ಲ, ಮ್ಯಾನೇಜ್ಮೆಂಟ್ಗೆ ಅದಕ್ಕೆ ಸಂಬಂಧ ಇಲ್ಲ, ಸುದ್ದಿಯನ್ನು ಹಾಕೋ ಬಗ್ಗೆ ತೀರ್ಮಾನ ತೆಗೆದುಕೊಳ್ಳುವ ನಾನು, ನಿಮ್ಗೆ ನನ್ನ ಮೇಲೆ ನಂಬಿಕೆ ಇಲ್ವಾ ಪ್ರಶ್ನಿಸಿದರು ಜಯಶೀಲ್ ರಾವ್. ನಾನು ಸರಿ ಸಾರ್ ಅಂತ ಹೋದೆ. ಮರುದಿನ ನಮ್ಮ ಪತ್ರಿಕೆಯಲ್ಲಿ ಹೆಗಡೆ ಪತ್ರಿಕಾಗೋಷ್ಠಿಯ ಸುದ್ದಿ ಬರಲೇ ಇಲ್ಲ. ಆಡಳಿತ ಪಕ್ಷದ ಆಡಳಿತದ ವರ್ಗದ ಇಂಟರ್ಫಿಯರೆನ್ಸಿಂದ ಅದನ್ನು ಡಿನೈ ಮಾಡಲಾಗಿತ್ತು. ಯಾಕಂದರೆ ಗುಂಡೂರಾವ್ ವಿರುದ್ಧ ಮಾತನಾಡಿದರು. ಸೊ ಗುಂಡೂರಾವ್ ಮೊಯ್ಲಿ ಅವರ ಪತ್ರಿಕೆ ಫೈನ್ ಹಾಕಲೇ ಇಲ್ಲ. ನನಗೆ ದುಃಖ ಆಯಿತು. ನಾವೆಲ್ಲ ಏನೋ ಪತ್ರಿಕೋದ್ಯಮದಿಂದ ಒಂದು ಕ್ರಾಂತಿ ಆಗುತ್ತೆ, ಇನ್ನೊಂದಾಗುತ್ತೆ ನಂಬಿಕೆಯಿಂದ ಈ ಹುದ್ದೆಗೆ ಬಂದವರು, ವ್ಯವಹಾರ ಮಾಡೋದಕ್ಕೆ ಬಂದವರಲ್ಲ, ಕಾಸು ಹೊಡೆಯೋದಕ್ಕೆ ಬಂದವರಲ್ಲ. ಒಂದು ಪತ್ರಿಕೋದ್ಯಮದ ಮೇಲೆ ಇರುವ ಅಪಾರವಾದ ಪ್ರೀತಿ ಮತ್ತು ಗೌರವ, ಸಾಮಾಜಿಕ ಬದಲಾವಣೆಗೆ ಇದೊಂದು ವಾಹಕ ಅನ್ನುವ ನಂಬಿಕೆಯಿಂದ ಬಂದಂಥವನು ನಾನು. ಬಹಳ ಬೇಸರ ಆಗೋಯ್ತು. ಇದಾದ ಮೇಲೆ ಚುನಾವಣೆ ನಡೀತು. ಚುನಾವಣೆಯಲ್ಲಿ ಕಾಂಗ್ರೆಸ್ ನೆಲ ಕಚ್ಚಿತು, ಗುಂಡೂರಾವ್ ಸೋತರು, ಹೆಗಡೆ ಮುಖ್ಯಮಂತ್ರಿ ಆದರು. ಮುಖ್ಯಮಂತ್ರಿ ಆದ ಮೇಲೆ ಮೊದಲ ವಿಧಾನಸಭಾ ಅಧಿವೇಶನ ನಡೀತಾ ಇತ್ತು. ನಾನು ವಿಧಾನ ಪರಿಷತ್ತಿನಲ್ಲಿ ಕೆ ಎನ್ ನಾಗೇಗೌಡರ ಜೊತೆ ಮಾತನಾಡ್ತಾ ಕೂತಿದ್ದೆ. ಅವ್ರ ಕೈಲಿ ಅದೊಂದು ಸಿಗರೇಟ್ ಇತ್ತು. ಏ ಇದು ನೋಡ್ರಿ ಎಷ್ಟು ಚೆನ್ನಾಗಿದೆ ಸಿಗರೇಟ್ ಸಹಿತ. ನಾ ಇಲ್ಲ ಸಿಗರೇಟ್ ಮಾತಾಡ್ತೆ. ಆಗ ಹೆಗಡೆ ಎಲ್ಲರಿಗೂ ಕೈ ಮುಗಿತಾ ಅವ್ರದ್ದು ಸ್ಟೈಲ್ ಕಣ್ರಿ, ಹಿಂಗೆ ಮಾಡ್ತಾ ಹಿಂಗೆ ಕೈ ಮುಗಿತಾ ಎಂಟ್ರಿ ತೊಗೊಂಡ್ರು. ಕೂತವರೆಲ್ಲ ಬಡ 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 ಎದ್ದು ನಿಂತರು. ಆಗ ಹೆಗಡೆ ಇಮೇಜ್ ಆ ರೀತಿ ಇತ್ತು. ನಾನು ಎದ್ದು ನಿಂತೆ. ಹೆಗಡೆ ನೇರವಾಗಿ ನನ್ನ ಕಡೆ ಬಂದು ಬೆನ್ನು ತಟ್ಟಿದ್ರು.
ಆವತ್ತು ನನ್ನ ಸುದ್ದಿ ನಿಮ್ಮ ಪತ್ರಿಕೆಯಲ್ಲಿ ಬಂದೇ ಇಲ್ಲ, ನಾನು ಹೇಳಿದ್ದೇ ನಿಜ ಆಯಿತು ಅಲ್ವಾ ಅಂದರು ಹೆಗಡೆ. ನನಗೆ ಯಾರೋ ತಪ್ರಾಕಿಗೆ ಬಾರಿಸ್ದಂಗೆ ಆಯಿತು. ನಾನು ಮ್ಯಾನೇಜ್ಮೆಂಟ್ ಇಂಟರ್ಫಿಯರೆನ್ಸ್ ಇಲ್ಲ ಅಂತ ವಾದ ಮಾಡಿದ್ದೆ, ಪತ್ರಿಕೋದ್ಯಮದ ನಿಷ್ಠೆಯ ಬಗ್ಗೆ ಮಾತನಾಡಿದ್ದೆ, ಜಯಶೀಲರ ಬಗ್ಗೆ. ನನಗೊಂಥರ ಮುಖವನ್ನು ಸಣ್ಣಗೆ ಮಾಡ್ಕೊಂಡು ತಲೆ ಬಗ್ಗಿಸ್ದೆ. ಇದು ಹೆಗಡೆ ಮತ್ತು ನನ್ನ ನಡುವೆ ಬಂದಂಥ ಸಂಪರ್ಕ. ಇದಾದ ಮೇಲೆ ಕೂಡ ಹೆಗಡೆಗೆ ನಾನು ಅವರ ಜಿಲ್ಲೆಯವನು ಅಂತ ಬಹಳ ಕಾಲ ಗೊತ್ತೇ ಇರಲಿಲ್ಲ. ಈ ನಡುವೆ ನಾನು ಕನ್ನಡಪ್ರಭ ಪತ್ರಿಕೆಯನ್ನು ಸೇರಿದೆ. ಕನ್ನಡಪ್ರಭ ಪತ್ರಿಕೆ ಸೇರಿದ್ದು ಒಂದು ಭಾಳ ನನ್ನ ಗುರುಗಳು ಅವರು, ಸತ್ಯ, ಕನ್ನಡಪ್ರಭ ಸತ್ಯ ಅವರು ಒಂದಿನ ಕರೆದು ನನಗೆ ಕೆಲಸ ಕೊಟ್ಟಿದ್ದು. ನಾನು ಕೆಲಸಕ್ಕೆ ಸೇರುವುದು ಆ ಪತ್ರಿಕೆಯ ಸಂಪಾದಕರಾಗಿದ್ದ ಖಾದ್ರಿ ಶಾಮಣ್ಣವರಿಗೆ ಇಷ್ಟ ಇರಲಿಲ್ಲ. ಸೊ ಅವರಿಗೆ ಒಂದು ರೀತಿ ನನ್ನ ಬಗ್ಗೆ ಒಳಗಡೆ ತರಲೆ ನನ್ನ ಮಗ, ಇನ್ನೊಂದು ಮಗ, ಯಾರನ್ನು ಬೈಕೊಂಡು ಓಡಾಡ್ತಾನೆ ಇವನು, ಇಂಥದ್ದೆಲ್ಲ ರಿಸರ್ವೇಷನ್ಗಳು ಖಾದ್ರಿಯವ್ರಿಗೆ ನನ್ನ ಬಗ್ಗೆ ಇತ್ತು. ಸೊ ಆ ಕಾರಣಕ್ಕೆ ನಾನು ಕನ್ನಡಪ್ರಭ ಸೇರಿದ ಮೇಲೂ ಅವರು ಆದಷ್ಟು ನನ್ನ ಮೇಲೆ ಒಂದು ರೀತಿಯ ಸೇಡನ್ನು ಇಟ್ಕೊಂಡು, ದ್ವೇಷವನ್ನು ಇಟ್ಕೊಂಡೇ ಇದ್ದರು. ಇದು ಬದಲಾಗೋದಕ್ಕೆ ಕಾರಣ ಹೆಗಡೆನೆ. ಆದರೆ ಈ ನಡುವೆ ಸತ್ಯ ಏನು ಮಾಡ್ತಾಯಿದ್ರು ಅಂದರೆ ನಾನು ಪೊಲಿಟಿಕಲ್ ರಿಪೋರ್ಟಿಂಗಿಗೆ ಹಾಕ್ತಾಯಿದ್ರು. ಒಂದು ದಿವಸ ಹೆಗಡೆಯವರ ಪತ್ರಿಕಾಗೋಷ್ಠಿ ಇತ್ತು, ನಾನು ಹೋಗಿದ್ದೆ. ಹೋಗಿ ಬಂದು ವರದಿಯನ್ನು ಕೊಟ್ಟೆ. ಮರುದಿನ ಅದು ಬಾಟಮ್ ಸ್ಪ್ರೆಡ್ ಆ್ಯಂಕರ್ ಸ್ಟೋರಿ ಅಂತಾರೆ, ಪತ್ರಿಕೆ ಕೆಳಗಡೆ ಬರುತ್ತೆ, ಎಂಟು ಕಾಲಮ್ಸ್ ಸ್ಟೋರಿಯಾಗಿ ಬಂತು. ಮರುದಿನ ಬಂದ ತಕ್ಷಣ ಸಂಪಾದಕರು ಖಾದ್ರಿ ಅವರು ನನ್ನನ್ನು ಕರೆದ್ರು. ನನಗೆ ಇವತ್ತೇನೋ ಬೈಯಕ್ಕೆ ಕರೆದಿದ್ದಾರೆ ಅಂತ. ಯಾಕಂದರೆ ಅವರು ಭಾಷೆ ಬಗ್ಗೆ ಪ ಖಾದ್ರಿಯವ್ರಿಗೆ ಅಂತ ಒಂದು ಪ್ರಭುತ್ವ ಆಯ್ತು, ತಪ್ಪು ಬರೆದ್ರೆ ಸಹಿಸ್ತಾನೆ ಇರಲಿಲ್ಲ, ಬೈತಿದ್ರು. ಅಯ್ಯೋ ಬೈಗಳ ಅಂದ್ರೆ ಅದೇನು ಬಿಡಿ, ನಮ್ಮ ಮಾತ್ರ ಗೊತ್ತು ಅವ್ರು ಬಯಸ್ತಾರೆ. ಕರೆದ್ರು, ನಾನು ಹೋದೆ. ಏನಯ್ಯ ಅಂದರು ಖಾದ್ರಿ. ಹೇಳಿ ಸರ್ ಅಂದೆ ತಲೆ ಬಗ್ಗಿಸಿ. ನೀನು ತುಂಬ ಚೆನ್ನಾಗಿ ಬರಿತೀಯಂತೆ, ದೇಶವೇ ಮಾತನಾಡ್ತಿದೆ ಅಂದರು. ನಾನು ದೇಶನ ಸರ್ ಅಂದೆ. ಹೌದು, ಬೆಳಗ್ಗೆ ಹೆಗಡೆ ಫೋನ್ ಮಾಡಿದ್ರು, ಅವರು ಪತ್ರಿಕಾಗೋಷ್ಠಿ ವರದಿಯನ್ನು ನೀವು ತುಂಬ ಚೆನ್ನಾಗಿ ಬರೆದಿದ್ದೀರಿ ಅಂತ ಅಪ್ರಿಸಿಯೇಟ್ ಮಾಡಿದ್ರು ಅಂತ ಅಂದರು. ಅಂದ್ಬಿಟ್ಟು ನಂತರ ಸತ್ಯ ಅವ್ರು ಕರೆದ್ಬಿಟ್ಟು, ಇನ್ನು ಪಾಲಿಟಿಕ್ಸ್ ಏನಿದ್ರು ಕೂಡ ಇವನಿಗೆ ಹಾಕ್ರಿ ಈ ಹುಡುಗನಿಗೆ ಅಂದರು ಖಾದ್ರಿ. ಸೊ ನನಗೆ ಈಗ ಖಾದ್ರಿಯವರ ಪಾಲಿಗೆ ಹೆಗಡೆಯವರೇ ದೇಶ ಆಗಿತ್ತು. ಸೊ ನಾನು ಪ್ರಾಮಾಣಿಕವಾಗಿ ವರದಿ ಮಾಡಿದ್ದೆ, ಏನು ಹೇಳಿದ್ದು ಅಂತ ವರದಿ ಮಾಡಿದ್ದೆ. ಈ ರೀತಿ ಇಂಟರ್ಪ್ರಿಟೇಷನ್ಗಳು ಆ ಕಾಲದಲ್ಲಿ ಕಡಿಮೆ, ನೇರ ವರದಿಗಾರಿಕೆಗೆ ಬೆಲೆ ಇತ್ತು. ಬಟ್ ಬಿಟ್ವೀನ್ the lines ಇದ್ದೆ, ಅದನ್ನು ಹೇಳೋದಕ್ಕೆ ಯತ್ನ ಮಾಡ್ತಿದ್ವಿ. ಇದಾದ ಮೇಲೆ ನಾನು ಹಲವು ಸಂದರ್ಭದಲ್ಲಿ ಹೆಗಡೆಯವರನ್ನು ಭೇಟಿ ಮಾಡಿದ್ದೇನೆ. ಅವರ ಮನೆ ಏನಿದೆ ಕೃತಿಕಾ, ಆ ಕೃತಿಕಾದಲ್ಲಿ ಹಲವು ಸಂದರ್ಭದಲ್ಲಿ ನಾನು ಹೋಗಿದ್ದೇನೆ. ಸಂಜೆ ಅವರು ಹಲವು ಸಂದರ್ಭದಲ್ಲಿ ನಮ್ಮ ನಾಲ್ಕಾರು ಜನ ಯಾರು ಕರೀತಾ ಇದ್ರು ಆವಾಗ ಆವಾಗ. ಸೊ ಹೋಗ್ಬಿಟ್ಟು ಒಂದೆರಡು ಪ್ಯಾಕ್ ವಿಸ್ಕಿ ಕುಡಿದು ರಾಜಕೀಯ ಮಾತನಾಡಿ ಬರ್ತಾ ಇದ್ದೆ. ಇದಾದ ಮೇಲೆ ಅವರು ಲೋಕಶಕ್ತಿ ಏನು ಮಾಡಿದ್ರು, ಆ ಸಂದರ್ಭದಲ್ಲಿ ಒಂದು ದಿವಸ ಅವರು ನನ್ನ ಕೈ ಹಿಡಿದು ಹತ್ತಿದ್ರು, ಹತ್ಬಿಟ್ಟಿದ್ರು. ಅದು ಕೂಡ ನನ್ನ ನೆನಪಿದೆ. ಲೋಕಶಕ್ತಿ ಏನವರು ಮಾಡಿದ್ರು, ಅದಾದಮೇಲೆ ಕರ್ನಾಟಕದಾದ್ಯಂತ ಪ್ರವಾಸ ಮಾಡಿದ್ರು ಅವರು. ನಾನು ಅವ್ರ ಜೊತೆಗೆ ಪ್ರ ಕನ್ನಡಪ್ರಭದ ಪ್ರತಿನಿಧಿಯಾಗಿ ಪ್ರವಾಸ ಮಾಡಿದೆ, ಫ್ರಮ್ ಬೀದರ್ ಟು ಇಡೀ ಕರ್ನಾಟಕದಲ್ಲಿ ಎಲ್ಲ ಕಡೆ ಸಭೆಗೆ ಅತ್ಯುತ್ತಮವಾದ ರಿಯಾಕ್ಷನ್ಸ್ಗಳು ಬರ್ತಾಯಿದ್ವು. ಆವತ್ತಿನ ದಿನ ನಾವು ಮಡಿಕೇರಿಯಲ್ಲಿದ್ವಿ. ಜಿ ವಿ ಜಿ ಅವರ ಮನೆಯಲ್ಲಿ ಬೆಳಗ್ಗಿನ ಉಪಹಾರಕ್ಕೆ ವ್ಯವಸ್ಥೆ ಮಾಡಲಾಗಿತ್ತು. ಸೊ ಬಫೆ ಅದು ಎಲ್ಲ ಕೂತ್ಕೊಂಡು ತಿಂಡಿ ಹಾಕ್ಸ್ಕೊತಾ ಕೂತಿದ್ವಿ. ಜೀವರಾಜ್ ಆಳ್ವ ಇದ್ದರು ಅಲ್ಲಿ, ಪಕ್ಕದಲ್ಲಿ ಹೆಗಡೆ ಇದ್ದರು. ಸಾರ್ ಅಂದರು ಆಳ್ವ ಹೆಗಡೆ ಅವ್ರ ಹತ್ರ. ಹೆಗಡೆ ಸುಮ್ಮನೆ ಹಿಂಗೆ ನೋಡಿದ್ರು. ಈ ಭಟ್ರು ಗೊತ್ತಲ್ಲ ನಿಮಗೆ, ಇವರು ತುಂಬ ಚೆನ್ನಾಗಿ ಮಾತಾಡ್ತಾರೆ, ಸುಮ್ಮನೆ ಇದ್ದಾಗಲೇ ಮಾತಾಡ್ತಾರೆ, ಕುಡ್ದಾಗ ಇನ್ನೂ ಚೆನ್ನಾಗಿ ಮಾತಾಡ್ತಾರೆ ಅಂದ್ಬಿಟ್ರು ಆಳ್ವ. ಹೆಗಡೆ ನಕ್ಕರು. ನಕ್ಕವ್ರು ಹಾಗೆ ತಿಂಡಿ ತಿಂದ್ಬಿಟ್ಟು ಅವರು ಒಂದು ಆಳ್ವ ಸಾರಿ ಜೀವರಾಜ ಆಳ್ವ ಅವರು ಅಷ್ಟು ಹೇಳಿದ ಮೇಲೆ ಜಿ ವಿ ಜಿ ಅವರ ಮನೆ ಒಂದು ಕೊಠಡಿಗೆ ಹೋದರು. ಅವರಿಗೆ ಒಂದು ಸ್ಪೆಷಲ್ ರೂಮ್ ಕೊಟ್ಟಿದ್ರು, ಅಲ್ಲಿ ಕೂತರು. ಆ ಭಟ್ರಿಗೆ ಬರೋದಕ್ಕೆ ಹೇಳಿ ಅಂತ ಅಂದರು. ನಾನು ಹೋದೆ. ಹೋದ ತಕ್ಷಣ ನನ್ನ ಕೈ ಹಿಡ್ಕೊಂಡ್ರು. ನಿಮ್ಗೆ ಯಾಕೆ ಕೃತಜ್ಞತೆ ಸಲ್ಲಿಸಬೇಕು ನನಗೆ ಗೊತ್ತಾಗ್ತಾ ಇಲ್ಲ ಅಂದರು. ಹೇಳಿ, ನನಗೆ ಯಾಕೆ ಸರ್ ಕೃತಜ್ಞತೆ ಅಂದೆ. ನೋಡಿ, ನನ್ನ ಪ್ರವಾಸದ ವರದಿಗಳನ್ನು ನೀವು ತುಂಬ ಚೆನ್ನಾಗಿ ಮಾಡ್ತಾ ಇದ್ದೀರಿ, ಜನರ ಬೆಂಬಲ ಹೇಗಿದೆ ಬೀದರ್ದಿಂದ ಹಿಡಿದು. ಬಟ್ ಏನು ಮಾಡಿ ನೋಡಿ, ಯಾವ ಪತ್ರಿಕೆನೂ ಅಷ್ಟು ಗಂಭೀರವಾಗಿ ನನ್ನ ಭಾಷಣಗಳನ್ನು ತಗೋತಾ ಇಲ್ಲ, ಮೇನ್ ಸ್ಟ್ರೀಮ್ ಪತ್ರಿಕೆಗಳಲ್ಲಿ ಬರ್ತಿಲ್ಲ, ಸಮಿತ್ ಕರ್ನಾಟಕದಲ್ಲಿ ಬರುತ್ತೆ, ಬಟ್ ಅದೊಂದು ಕೆಲವು ಪ್ರದೇಶಗಳಿಗೆ ಸೀಮಿತ ಆಗಿದೆ. ಕನ್ನಡಪ್ರಭ ಪತ್ರಿಕೆಯಿಂದಾಗಿಯೇ ಕರ್ನಾಟಕದಾದ್ಯಂತ ನನ್ನ ಸಭೆಗೆ ಜನ ಬರ್ತಾ ಇದ್ದಾರೆ ಅಂತ ಗೊತ್ತಾಗ್ತಾ ಇದೆ ಅಂದರು ಹೆಗಡೆ. ನಾನು ಹೇಳಿದೆ, ಸರ್ ನನ್ನ ಕರ್ತವ್ಯವನ್ನು ನಾನು ಮಾಡಿದ್ದೇನೆ, ಇಡೀ ನಿಮ್ಮ ಸಭೆಗಳಿಗೆ ಬರ್ತಾ ಇರೋ ಜನರು ನೋಡಿದ್ದೇನೆ, ಈ ಜನ ಬರ್ತಿದ್ದಾರೆ ಅಂತ ಬರೆದಿದ್ದೀನಿ, ಇದರಲ್ಲಿ ನನ್ನ ವಿಶೇಷ ಏನೂ ಇಲ್ಲ. ಅದ್ರ ಜೊತೆಗೆ ಅದನ್ನು ಪ್ರಕಟ ಮಾಡಿದವರು ಸಂಪಾದಕರು ಖಾದರಿ ಶಾಮಣ್ಣವರು, ಅವರಿಗೆ ಕೃತಜ್ಞತೆ. ನಾನು ಒಬ್ಬ ವರದಿಗಾರ ಸರ್. ಹಾಗೆ ಒಂದು ನಿಮಿಷ ಈಗ ನನ್ನ ಕೈ ಹಿಡ್ಕೊಂಡು ಅಳಕ್ಕೆ ಶುರು ಮಾಡಿಬಿಟ್ರು. ಹೆಗಡೆ ಒಳಗಡೆ ಅವರು ತುಂಬ ಸೂಕ್ಷ್ಮ ಮನಸ್ಸಿನ ವ್ಯಕ್ತಿಯಾಗಿದ್ದರು, ತುಂಬ ಭಾವುಕ ಜೀವಿ. ಅವರು ಯಾವುದನ್ನು ಮೇಲೆ ತೋರ್ ತೋರಿಸ್ತಾ ಇರಲಿಲ್ಲ, ಅದರ ಒಳಗಡೆ ಎಲ್ಲವೂ ಇತ್ತು. ಅದಕ್ಕಿಂತ ಮುಖ್ಯವಾಗಿ ತಾನು ಕಟ್ಟಿದ ಪಕ್ಷದಲ್ಲಿ ಇಂದ ತನ್ನನ್ನು ಹೊರಗಾಕಿದ್ದಾರೆ ಅನ್ನುವ ನೋವು, ದುಃಖ, ಅಸಹಾಯಕತೆ ಎಲ್ಲ ಇತ್ತು. ನಾ ಅವರು ಲೋಕಶಕ್ತಿಯನ್ನು ಒಂದು ಪಕ್ಷವನ್ನಾಗಿ ಮಾಡಿ ಅಂತ ನಾನು ಅವರಿಗೆ ಹೇಳಿದ್ದುಂಟು, ಆದರೆ ಅವರಿಗೆ ಆ ಧೈರ್ಯ ಇರಲೇ ಇಲ್ಲ. ಮತ್ತು ಮುಂದಿನ ಹತ್ತು ವರ್ಷಗಳಲ್ಲಿ, ಇಪ್ಪತ್ತು ವರ್ಷಗಳಲ್ಲಿ ರಾಜಕೀಯ ಏನಾಗುತ್ತೆ ಅನ್ನೋದನ್ನು ಹೆಗಡೆ ಊಹಿಸಬಲ್ಲವರಾಗಿದ್ದರು. ಅವರ ಮುಂದಾಲೋಚನೆ ಏನಿದೆ ಅದು ಇಡೀ ದೇಶದ ರಾಜಕಾರಣವನ್ನು ಅವರು ವಿಶ್ಲೇಷಿಸಬಲ್ಲವರಾಗಿದ್ದರು. ಸೊ ಆಗ ಅವರಿಗೆ ಅನಿಸಿದ್ದು ಇನ್ನೇನಿದ್ರು ಬಿ ಜೆ ಪಿಯ ಕಾಲ ಬರುತ್ತೆ ಅಂತ. ಆಗ ಭಾಳ ಜನ ನಂಬಿರಲಿಲ್ಲ ಬಿ ಜೆ ಪಿಯ ಕಾಲ ಬರುತ್ತೆ ಅಂತ ಹೆಗಡೆ ಹೇಳಿದ್ದನ್ನು ಭಾಳ ಜನ ನಂಬಿರಲಿಲ್ಲ. ಬಟ್ ಹೆಗಡೆ ಗೊತ್ತಿತ್ತು. ಆ ಕಾರಣಕ್ಕಾಗಿ ಅವರು ಬಿ ಜೆ ಪಿಯ ಜೊತೆ ಹೊಂದಾಣಿಕೆಯನ್ನು ಮಾಡ್ಕೊಂಡ್ರು. ಬಟ್ ಅದು ಆ ಮೂಲಕನೇ ಬಿ ಜೆ ಪಿಗೆ ಕರ್ನಾಟಕದ ದಿಡ್ಡಿ ಬಾಗಿಲನ್ನು ತೆರೆದು ಬಿಟ್ಟುಬಿಟ್ರು ಹೆಗಡೆ. ಇಸಿ ಅವರ ಬೆಂಬಲಿಗರ ನಂತರ ಹೆಗಡೆಯವರ ಬೆಂಬಲಿಗರು ಎಸ್ಪೆಷಲಿ ಲಿಂಗಾಯತರು ಅವರೆಲ್ಲ ಬಿ ಜೆ ಪಿಗೆ ಶಿಫ್ಟ್ ಆದರು. ಒಂದು ವ್ಯಾಕ್ಯೂಮ್, ಲಿಂಗಾಯತ ನಾಯಕತ್ವದ ವ್ಯಾಕ್ಯೂಮ್ ಕ್ರಿಯೇಟ್ ಆಗಿತ್ತು. ಸೊ ವೀರೇಂದ್ರ ಪಾಟೀಲ್ರ ನಂತರ ಕರ್ನಾಟಕದ ಲಿಂಗಾಯತರಿಗೆ ಯಾರು ನಾಯಕರು ಅಂತಿದ್ರೆ ಹೆಗಡೆ. ಇವತ್ತಿಗೂ ಕೂಡ ಅವರ ಬಗ್ಗೆ ಅಂತಹ ಪ್ರೀತಿ ಇದೆ. ಅದರ ಜೊತೆಗೆ ಹೆಗಡೆಯ ಗುಣಗಳನ್ನು, ಅವರ ಇಡೀ ವ್ಯಕ್ತಿತ್ವವನ್ನು ಹೇಳೋದಕ್ಕೆ ಹದಿನೈದು ಇಪ್ಪತ್ತು ನಿಮಿಷ ಸಾಕಾಗಲ್ಲ. ನಾನು ಕೆಲವನ್ನ ಹೇಳೋದಕ್ಕೆ ಪ್ರಯತ್ನ ಮಾಡ್ತಿದ್ದೀನಿ, ಯಾಕೆಂದರೆ ಇವತ್ತು ಅವರ ಹುಟ್ಟು ಹಬ್ಬ ಆಗಿರೋದ್ರಿಂದ. ಅವರು ಕಾಂಗ್ರೆಸ್ ಜೊತೆ ಅವರು ನಡೆಸ್ತಾ ಇದ್ದಂಥ ಹೋರಾಟ ಏನಿದೆ, ಕೇಂದ್ರ ಮತ್ತು ರಾಜ್ಯಗಳ ನಡುವಿನ ಸಂಬಂಧ ಏನಿದೆ, ಅದ್ರ ಬಗ್ಗೆ ಅವರು ಪುಸ್ತಕಗಳನ್ನ ಬರೆದು ಪಬ್ಲಿಷ್ ಮಾಡಿದ್ರು. ಅಧಿಕಾರ ವಿಕೇಂದ್ರೀಕರಣದ ಬಗ್ಗೆ ಮಾತನಾಡಿದ್ರು, ಮೌಲ್ಯಾಧಾರಿತ ರಾಜಕಾರಣದ ಬಗ್ಗೆ ಮಾತನಾಡಿದ್ರು. ಜನ ತಿರಸ್ಕರಿಸಿದಂಗೆ ಏಯ್ಟಿ ಫೈವ್ದಲ್ಲಿ ಹಾಗೆಯೇ ರಾಜೀನಾಮೆ ಕೊಟ್ಬಿಟ್ಟು ಮತ್ತೆ ಇಲೆಕ್ಷನ್ಗೆ ಹೋದರು. ಹಲವು ನಾಯಕರುಗಳನ್ನು ಅವರು ಬೆಳೆಸಿದರು. ದೇವರಾಜ ಅರಸು ಮತ್ತು ಹೆಗಡೆ ಇಬ್ಬರನ್ನೇ ಕರ್ನಾಟಕದಲ್ಲಿ ಹೊಸ ನಾಯಕರನ್ನು ಬೆಳೆಸಿದ್ರು. ಇವತ್ತು ನೀವು ಕೂತ್ ನೋಡಿದ್ರೆ ಬಿ ಜೆ ಪಿಯಲ್ಲಿ ಇರುವ ಬಹುತೇಕ ನಾಯಕರುಗಳು ಹಲವರು ಹೆಗಡೆಯವರ ಗರಡಿಯಲ್ಲಿ ಬೆಳೆದವರು. ನಿನ್ನೆ ಕೂಡ ನಾನು ಯಾರೋ ಒಬ್ಬ ಕಾಂಗ್ರೆಸ್ ಶಾಸಕರ ಜೊತೆ ಮಾತನಾಡ್ತಾ ಕೂತಿದ್ದೆ. ಸೊ ಅವರು ಹೇಳ್ತಾ ಇದ್ರು, ಹೆಗಡೆ ಯಾವ ಸಂದರ್ಭದಲ್ಲೂ ಕೂಡ ಇನ್ನೊಬ್ಬ ಸಚಿವರ ಖಾತೆಗಳಲ್ಲಿ ಇಂಟರ್ಫಿಯರ್ ಆಗ್ತಾ ಇದ್ದಿಲ್ಲ ಆಗ್ತಿರ್ಲಿಲ್ಲ. He was true Democrat, ನೂರಕ್ಕೆ ನೂರರಷ್ಟು ಜನತಂತ್ರವಾದಿ ಅವರು. ಮತ್ತು ಅವರು ಬೆಳೆಸ್ತಾ ಇದ್ದಿದ್ದು, ಒಬ್ಬ ನಾಯಕನ ಬೆಳೆಸಬೇಕಾದ್ರೆ ಕೇವಲ ಅವ್ರಿಗೆ ಅಧಿಕಾರ ಕೊಟ್ಟು ಅವ್ರಿಗೆ ಸುಮ್ಮನೆ ಆಗ್ತಿರ್ಲಿಲ್ಲ. ಅವರ ಕಷ್ಟ ಸುಖ ಕೇಳ್ತಿದ್ರು, ಆಳುವ ಮೂಲಕ ಅವ್ರಿಗೆ ಧನ ಸಹಾಯ ಮಾಡಿಸ್ತಿದ್ರು, ಆಳುವ ಅದನ್ನೆಲ್ಲ ನೋಡ್ಕೊತಾ ಇದ್ರು, ಮಾಡಿಸ್ತಾ ಇದ್ರು. ಅವರೊಂದು ಲೀಡರಾಗಿ ಎಮರ್ಜ್ ಆಗೋದಕ್ಕೆ ಏನೇನು ಮಾಡಬೇಕೋ ಅದೆಲ್ಲ ಹೆಗಡೆ ಮಾಡ್ತಾಯಿದ್ರು. ಮತ್ತು ಅವ್ರಿಗೊಂದು ರಾಷ್ಟ್ರ ರಾಜಕಾರಣದ ಕನಸಿತ್ತು, ತಾನು ಒಂದಲ್ಲ ಒಂದಿನ ದೇಶದ ಪ್ರಧಾನಿ ಆಗಬೇಕು ಅಂತ. ಸೊ ಆ ಇಡೀ ದೇಶದ ಮಾಧ್ಯಮಗಳು ಕೂಡ ಹಾಗೆ ಹೆಗಡೆ ಬೆಂಬಲಕ್ಕೆ ನಿಂತಿದ್ದು. ರಾಜೀವ್ ಗಾಂಧಿ ವಿರುದ್ಧ ಯಾರು ಅಂದರೆ ಹೆಗಡೆ ಅನ್ನುವ ಸ್ಥಿತಿ ಇತ್ತು. ಆದರೆ ರಾಜಕಾರಣ ಬದುಕು ಹಾಗೆ ಇರುತ್ತೆ ನೋಡಿ. ಯಾವಾಗ ದೇವೇಗೌಡರು ಪ್ರಧಾನಿ ಆದರೋ ಅದು ಬಹುದೊಡ್ಡ ಶಾಕ್ ಹೆಗಡೆಯವರಿಗೆ. ಅದರ ಜೊತೆಗೆ ದೇವೇಗೌಡರ ಹೆಗಡೆಯವರನ್ನ ಪಕ್ಷದಿಂದ ಉಚ್ಚಾಟನೆ ಮಾಡಿದ್ದು ಮತ್ತೊಂದು ಶಾಕ್. ಹೆಗಡೆ ಮತ್ತು ದೇವೇಗೌಡರ ಜಗಳ ಹಲವು ವಿಚಾರಗಳು ನನಗೆ ಗೊತ್ತು. ದೇವೇಗೌಡರಿಗೆ ನನ್ನ ಬಗ್ಗೆ ಭಾಳ ಬೇಸರ, ಇವರು ಗಡ್ಡದವನ ಪರ ಅಂತಿದ್ರು. ನಾನು ಹಾಗಾಗಿಲ್ಲ, ನಾನು ಕೆಲಸ ಮಾಡ್ತಿರುವ ಪತ್ರಿಕೆ ಹೆಗಡೆ ಪರ ಇತ್ತು ಅಷ್ಟೇ. ನಾನು ವರದಿಗಾರ, ನನ್ನ ಮುಖ ಅಷ್ಟೇ. ನಾನು ಹೋಗ್ತಿದ್ದೆ, ವರದಿ ಹೇಗಿದೆಯೋ ನಾನು ಪ್ರಾಮಾಣಿಕವಾಗಿ ವರದಿ ಮಾಡ್ತಿದ್ದೆ. ಆದರೆ ದೇವೇಗೌಡರು ಆ ಕಾರಣ ನನ್ನ ಮೇಲೆ ಸಿಟ್ಟು ಮಾಡ್ಕೊಂಡಿದ್ರು. ಈಗಲೂ ಅವರಿಗೆ ಆ ಸಿಟ್ಟಿದೆ ಅಂತ ಕುಮಾರಸ್ವಾಮಿ ಕೂಡ ಆ ಸಿಟ್ಟನ್ನು ನಂತರ ಹಲವು ಸಾರಿ ವ್ಯಕ್ತಪಡಿಸಿದ್ದಾರೆ. ಫಸ್ಟ್ ಟೈಮ್ ಅವರು ಕುಮಾರಸ್ವಾಮಿ ನನ್ನ ನೋಡೋದಕ್ಕೆ ಬಂದಂಥ ಸಂದರ್ಭದಲ್ಲಿ ಕೇವಲ ಹೆಗಡೆ ಮೇಲೆ ಮಾತ್ರ ಬರ್ತಾ ಇದೆ, ನಮ್ಮ ಪರವಾಗಿ ಬರಬೇಕು ಅಂದಾಗ ನಾನು ಅವ್ರನ್ನ ಬೈದು ಕಳಿಸ್ಬಿಟ್ಟಿದ್ದೆ. ನನಗೆ ಮರ್ತೋಗ್ಬಿಟ್ಟಿದ್ದೆ. ಅದನ್ನು ಅವರೇ ಒಂದೆರಡು ವರ್ಷಗಳಿಂದ ಯಾವಾಗ ಸಿಕ್ಕ ಕುಮಾರಸ್ವಾಮಿ ಅಂದರು, ಫಸ್ಟ್ ನಮ್ಮ ನಿಮ್ಮ ಭೇಟಿ ಹೇಗಿತ್ತು ಗೊತ್ತಾ, ನಾನು ಬೈದು ಹೊರಗೆ ಕಳಿಸ್ಬಿಟ್ಟಿದ್ರಲ್ರಿ ಭಟ್ರೆ ಅಂತ ಹೇಳಿದರು ಕುಮಾರಸ್ವಾಮಿ. ಸೊ ಇವರಿಬ್ಬರು ಜಗಳ ಆಯಿತು.
ಆದರೆ ಹೆಗಡೆಯಲ್ಲಿ ದೌರ್ಬಲ್ಯಗಳೇ ಇರಲಿಲ್ಲವೇ ಅಂತ, ಮನುಷ್ಯ ಸಹಜವಾದ ಕೆಲವು ದೌರ್ಬಲ್ಯಗಳಿದ್ವು. ಆದರೆ ಅದಕ್ಕೆ ಮೀರಿದ ಒಬ್ಬ ನಾಯಕತ್ವದ ಗುಣ ಇತ್ತು. ಮೀಡಿಯಾದ ಜೊತೆ ಅವರು ಯಾವ ರೀತಿ ಸಂಪರ್ಕ ಇಟ್ಕೋತಿದ್ರು, ಒಳಗಡೆ ಸಿಟ್ಟು. ಒಂದು ಉದಾಹರಣೆ ಹೇಳ್ತೀನಿ. ಕನ್ನಡದ ಪ್ರಮುಖ ಪತ್ರಿಕೆಯ ಒಬ್ಬ ಮುಖ್ಯ ವರದಿಗಾರರು, ಅವರು ಹೆಗಡೆಯ ವಿರುದ್ಧ ಇದ್ದು, ದೇವೇಗೌಡ ಆ್ಯಂಡ್ ಬೊಮ್ಮಾಯಿ ಪರವಾಗಿದ್ದರು ಅನ್ನುವ ಸುದ್ದಿಗಳಿದ್ದು. ಅದಕ್ಕೆ ಹೆಗಡೆ ಮಾಡಿದ್ದೇನು ಗೊತ್ತಾ? ಸುಮಾರು ಎರಡು ವರ್ಷಗಳ ಕಾಲ ಆ ಪತ್ರಿಕೋದ್ಯಮಿ ಕೇಳಿದ ಯಾವ ಪ್ರಶ್ನೆಗೆ ಅವರು ಉತ್ತರ ಕೊಟ್ಟೆ. ಅಂದರೆ ಪತ್ರಿಕಾಗೋಷ್ಠಿಯಲ್ಲಿ ಏನಾಗುತ್ತೆ ಅಂದರೆ, ಸಾಮಾನ್ಯ ಜನರಿಗಾಗಿ ನಾನು ಹೇಳ್ತೀನಿ, ನಾಲ್ಕೈದು ಜನ ಒಂದೇ ಟೈಮಿಗೆ ಕ್ವಶನ್ ಕೇಳ್ತಾ ಇರ್ತಾರೆ, ಅದಕ್ಕೆ ಯಾವುದಕ್ಕೋ ಉತ್ತರ ಕೊಡ್ತಾ ಹೋಗ್ತಾರೆ. ಹೆಗಡೆ ಅದನ್ನು ತಲೆಯಲ್ಲಿ ಹೇಗೆ ಇಟ್ಕೋತಿದ್ರು ಅಂದರೆ, ಆ ವರದಿಗಾರ ಕೇಳಿದ ಪ್ರಶ್ನೆಗೆ ಉತ್ತರನೇ ಕೊಡ್ತಿರಲಿಲ್ಲ. ಬಟ್ ಪತ್ರಿಕಾಗೋಷ್ಠಿ ಮುಗಿದ ಮೇಲೆ ಬಂದು ಬೆನ್ನು ತಟ್ಟುಬಿಟ್ಟು, ಹೇಗಿದೆ, ಚೆನ್ನಾಗಿದ್ದೀರೇನ್ರಿ, it's good ಅಲ್ವಾ, ಹಾಂ ನಿಮ್ಮ ಪ್ರಶ್ನೆಗೆ ಉತ್ತರ ಕೊಡೋಕ್ಕಾಗಿಲ್ಲ ಅಂತೇನೋ ಇನ್ನೊಂದನ್ನು ಹೇಳ್ಬಿಟ್ಟು ತೇಪೆ ಸಾಸ್ಬಿಟ್ಟಿದ್ರು. ಎರಡು ಮೂರು ವರ್ಷಗಳ ಕಾಲ ಅವರು ಉತ್ತರನೇ ಕೊಟ್ಟಿಲ್ಲ. ಒಬ್ಬ ಪತ್ರಿಕೋದ್ಯಮಿ ಇದು ಇದಕ್ಕಿಂತ ದೊಡ್ಡ ಶಾಕ್ ಯಾವುದೂ ಇಲ್ಲ. ನಾನು ಕೇಳಿದ ಒಂದು ಪ್ರಶ್ನೆಗೆ ಒಬ್ಬ ರಾಜಕಾರಣಿ ಉತ್ತರನೇ ಕೊಡಲ್ಲ, ನೆಗ್ಲೆಕ್ಟ್ ಮಾಡ್ತಾನೆ ಅಂತಂದರೆ ಹರ್ಟ್ ಆಗುತ್ತೆ. ಅಂತ ಹರ್ಟ್ ಮಾಡೋದು ಸಿಸ್ಟಮೆಟಿಕ್ ಆಗಿ ಹೆಗಡೆಯವರಿಗೆ ಗೊತ್ತಿತ್ತು, ಕ್ಯಾರ್ ಮಾಡ್ತಿರ್ಲಿಲ್ಲ ಅವರು. ಮಾಧ್ಯಮದಲ್ಲಿ ತುಂಬ ಫ್ರೆಂಡ್ಸ್ ಇದ್ದರು, ಆದ್ದರಿಂದ ಅವ್ರ ವಿರೋಧಿಗಳು ಇದ್ದರು. ಇನ್ the sense ನೀವು ಸೊಫಿಸ್ಟಿಕೇಟೆಡ್ ಜರ್ನಲಿಸ್ಟ್ಗಳು ಡೆಲ್ಲಿ ಮಟ್ಟದಲ್ಲಿ ಅವರಿಗೆ ಹೆಗಡೆಗೆ ತನ್ನ ಇಮೇಜನ್ನು ಹೇಗೆ ಇಟ್ಕೋಬೇಕು ಅಂತ ಗೊತ್ತಿತ್ತು. ಆ ಇಮೇಜನ್ನು ಅವರು ಆ ರೀತಿ ಡೆವಲಪ್ ಮಾಡ್ತಾಯಿದ್ರು. ಅವರು ಮುಖ್ಯಮಂತ್ರಿಯಾಗಿ ಆದ ಸಂದರ್ಭದಲ್ಲಿ ಮಾಡಿದ ಬಹುತೇಕ ಕೆಲಸಗಳೇನಿವೆ ಇವತ್ತು ಕೂಡ ನೆನಪಿನಲ್ಲಿ ಇಟ್ಟುಕೊಳ್ಬೇಕಾದ್ದು. ದುರ್ದೈವ ಅಂದರೆ ಅವರ ಗರಡಿಯಲ್ಲಿ ಬೆಳೆದು ಅವರಿಂದನೇ ಅಧಿಕಾರವನ್ನು ಅನುಭವಿಸಿ ಯಾರಿಗೂ ಅನುಭವಿಸಿದವರಿಗೆ ಹೆಗಡೆ ಇವತ್ತು ಅವ್ರಿಗೆ ನೆನಪಿದ್ದಾರೆ ಅಂತ ನನಗೆ ಅನಿಸಲ್ಲ. ಕರ್ನಾಟಕದ ಜನರಿಗೆ ಹೆಗಡೆ ನೆನಪಿದೆ, ಆದರೆ ರಾಜಕಾರಣಿಗಳಿಗೆ ನೆನಪಿದೆ ಅಂತ ನಾನು ಹೇಳಲಾರೆ. ಸೊ ಅವರು ಈಗ ಹೆಗಡೆಯವರ ಗರಡಿಯಲ್ಲಿ ಪಳಗಿದವರು ಎಲ್ಲರೂ ರಾಜಕೀಯ ಪಕ್ಷದಲ್ಲಿದ್ದಾರೆ, ಜೆ ಡಿ ಎಸ್ನಲ್ಲಿದ್ದಾರೆ, ಕಾಂಗ್ರೆಸ್ನಲ್ಲಿದ್ದಾರೆ, ಬಿ ಜೆ ಪಿಯಲ್ಲಿದ್ದಾರೆ. ಅವರು ಅಟ್ಲೀಸ್ಟ್ ಈ ಹೆಗಡೆ ಹುಟ್ಟುಹಬ್ಬದ ಸಂದರ್ಭದಲ್ಲಿ ಒಂದು ಕಾರ್ಯಕ್ರಮ ಮಾಡ್ಬೋದಾಗಿತ್ತು, ಯಾರೂ ಮಾಡ್ತಾ ಇಲ್ಲ. ಖಾಸಗಿಯಾಗಿ ಅವ್ರ ಕುಟುಂಬದವರು ಒಂದು ಕಡೆ ಎಲ್ಲೋ ಮಾಡ್ತಾರೆ ಅಂತ ಅಂದ್ಕೊಂಡಿದ್ದೇನೆ ನಾನು. ಇಲ್ಲಿ ಯಾರೋ ನಾಲ್ಕು ಜನ ಸೇರಿ ಹೆಗಡೆ ಹುಟ್ಟುಹಬ್ಬ ಆಚರಿಸ್ಬೋದು. ಆದರೆ ಕರ್ನಾಟಕದ ರಾಜಕೀಯ ಇತಿಹಾಸದಲ್ಲಿ ಹೆಗಡೆ ತಮ್ಮದೇ ಆದ ಹೆಜ್ಜೆ ಗುರುತುಗಳನ್ನು ಮೂಡಿಸಿದವರು. ಆ ಹೆಜ್ಜೆ ಗುರುತುಗಳು ಏನಿವೆ ಅದು ಇನ್ನೂ ಹಲವು ವರ್ಷಗಳ ಕಾಲ ನೆನಪಿನಲ್ಲಿ ಉಳಿಯುವಂಥದ್ದು. ಅದು ಕೇಂದ್ರ ರಾಜ್ಯದ ಸಂಬಂಧಕ್ಕೆ ಸಂಬಂಧಪಟ್ಟ ವಿಚಾರಗಳಿರ್ಬೋದು, ಅಧಿಕಾರ ವಿಕೇಂದ್ರೀಕರಣ ಇರ್ಬೋದು, ಮೌಲ್ಯಾಧಾರಿತ ರಾಜಕಾರಣ ಇರ್ಬೋದು. ಹೆಗಡೆ ಇಂಥ ಹಲವು ಹೆಜ್ಜೆ ಗುರುತುಗಳನ್ನು ಮೂಡಿಸಿದ್ದಾರೆ. ಇವತ್ತು ಅವರ ಹುಟ್ಟುಹಬ್ಬದ ಸಂದರ್ಭದಲ್ಲಿ ಕೆಲವು ಮಾತುಗಳನ್ನ ಹೇಳೋಣ ಅನ್ನಿಸ್ತು, ಹೇಳಿದ್ದೇನೆ. ಇನ್ನೂ ನೆನಪು ಹೆಗಡೆಯವರ ಜೊತೆಗೆ ನನಗೆ ಇದೆ. ಅದನ್ನು ಇನ್ಯಾವುದೋ ಅವಕಾಶ ಬಂದಾಗ ಹೇಳ್ತೀನಿ. ನಮಸ್ಕಾರ, ಎಲ್ಲರಿಗೂ ಒಳ್ಳೆಯದಾಗಲಿ.